ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಚಾರುನ ಕಾಡಲು "you Sheila, looking beautiful" ಎಂದ. ಕೇಳಿಸಿಕೊಂಡ ಚಾರು ಮುಖ ಬಾಡಿತ್ತು. Thanks handsome ಎಂದು ಅವನ ಜೇಬಿನ ಬಳಿ ಅಂಟಿದ್ದ ಹೂವಿನ ಎಸಳು ತೆರೆಯುವ ಹಾಗೆ ಬಾಗಿ, "Lucky, you are killing with your look" ಎಂದಳು. ಅದು ಕೂಡ ಚಾರು ಕಿವಿಗೆ ಬಿದ್ದಿತ್ತು. ಎಲ್ಲವನ್ನೂ ನೋಡ್ತಾ Lucky, "Is it? But not as much as you beauty" ಎಂದು ಶೀಲಾ ಬಳಿ ಹೇಳಿದ್ರು ಕಣ್ಣು ಚಾರು ಮೇಲೆ ಹಾರಿದೆ. ಹಾಗೆ ಚಾರು ಕಡೆ ನೋಡುವ ಶೀಲಾ, ಲೇ ಚಾರು, ಯಾಕೆ ಮೂಲೆ ಸೇರಿದ್ಯಾ? ಇವತ್ತು ಪಾರ್ಟಿಲಿ ನಿಂದೇ ಹಾವಳಿ ಆಗಬೇಕು ಅಂತ ನಾನು ಸ್ಕೆಚ್ ಹಾಕಿ ಬಂದಿದ್ದೀನಿ. ಇರಲಿ ಬಿಡು, ಅಲ್ಲಿವರೆಗೂ ರೆಸ್ಟ್ ಮಾಡು, ಆಮೇಲಿದೆ ಪಾರ್ಟಿಗೆ ನಿನ್ನಿಂದ ಮಜಾ. ಇವತ್ತಿನ ಕತೆ ಈ ಪಾರ್ಟಿ ಜೊತೆ ಮುಗಿಯುತ್ತೆ ಎಂದ್ಕೊಂಡ್ಲು. ಪಾರ್ಟಿ ಶುರುವಾಗಿತ್ತು. ಲಕ್ಕಿ ಅಂದುಕೊಂಡಂತೆ ಎಲ್ಲವೂ ಆಗ್ತಿತ್ತು. ಅವನ ಆಸೆಯ ಹೊಸ ದೊಡ್ಡ ಪ್ರಾಜೆಕ್ಟ್ ಕೈ ಸೇರಿತ್ತು. ಇತ್ತ ಬಂದಿದ್ದ ಕ್ಲೈಂಟ್ಸ್ ಎಲ್ಲ ಕಾರ್ಯಕ್ರಮದ ನಂತರ ಅಲ್ಲೇ ಜೋಡಿಸಿದ್ದ ತಿಂಡಿ ತಿನಿಸುಗಳ ಕಡೆಗೆ ಬಂದು ತಮಗೆ ಬೇಕಾದನ್ನು ಆರಿಸಿಕೊಂಡು ತಿಂತಿದ್ರು. ಹಾಗೆ ಒಂದು ಮೆಲೋಡಿಯಸ್ ಹಾಡು ಕಿವಿಗೆ ಇಂಪಾಗಿ ಕೇಳಿ ಬರ್ತಿತ್ತು. ಕೆಲ ದೇಶದ ಉದ್ಯಮಿಗಳು ಹಾಡಿಗೆ ಡ್ರಿಂಕ್ಸ್ ಮಾಡ್ತಾ ಒಂದೆರಡು ಕುಣಿತವೂ ಬಿಡ್ತಿದ್ರು. ಅಲ್ಲೇ ಎಲ್ಲ ಟೇಬಲ್ ಬಳಿ ಸಾಫ್ಟ್ ಹಾಗೂ ಹಾಟ್ ಡ್ರಿಂಕ್ಸ್ ಸಪ್ಲೈ ಮಾಡ್ತಿದ್ಲು ಚಾರು. ಅವಳನ್ನ ಕಾಡುವ ಇವನ ಬುದ್ಧಿಗೆ ಏನನ್ಬೇಕು, ಅವಳ ಬಳಿ ಬಂದು ವೇಟ್ ಎಂದು ತಡೆದು ಒನ್ ಪೆಗ್ ಎಂದು ವಿಸ್ಕಿ ತೆಗೆದುಕೊಂಡ. ಅವಳಿಗೆ ಸಿಟ್ಟು ಹತ್ತಿತ್ತು ಎಂದರಿತವ ಒನ್ ಮೋರ್ ಎಂದು ಇನ್ನೊಂದು ಗ್ಲಾಸ್ ಹಿಡಿದು ಶೀಲಾ ಎಂದು ಕರೆದ. ಮೊದಲೇ ಅವನ ಹಿಂದೆ ಸುತ್ತುವ ಬಾಲ ಅದು, ಕೇಳಬೇಕೆ ಓಡೋಡಿ ಬಂದಿದ್ಲು ಶೀಲಾ. ಚಿಯರ್ಸ್ ಎಂದು ಅವಳಿಗೆ ಗ್ಲಾಸ್ ನೀಡಿ ನಕ್ಕ. ಅವಳು ಚಿಯರ್ಸ್ ಮಾಡಿ ನಕ್ಕಳು. ಬೇಸರಗೊಂಡ ಚಾರು ಅಲ್ಲಿಂದ ಹೊರಟ್ಲು. ಅಡುಗೆ ಮನೆಗೆ ಬಂದು ಲಕ್ಕಿ ಶೀಲಾ ಜೊತೆ ಕ್ಲೋಸ್ ಆಗ್ತಾ ಇರೋದು ನೆನೆಯುತ್ತಾ, ಈ ಹಸುರನಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕು, ವಾವ್ ಏನು ಆ್ಯಕ್ಟಿಂಗ್, ಏನು acting, Sheela Sheela for you cheers ಎಂದು ನಟನೆ ಮಾಡ್ತಾ ಬೈಕೊಳ್ಳುವಾಗ ಯಾರೋ ಯಾವುದೋ ಅಡುಗೆಯ ರುಚಿ ನೋಡಲು ಕೇಳಿದ್ರು. ನೀವು ಚೆನ್ನಾಗಿ ಮಾಡಿರ್ತೀರ ಬಿಡಿ ಅಣ್ಣ ಎಂದ್ಲು. ಆದರೂ ನೀನು ರುಚಿ ನೋಡಿ ಹೇಳು ಚಾರು ಎಂದು ಕೇಳಿದ್ರು ಅಂತ ಒಂದು ತುತ್ತು ಬಾಯಿಗೆ ಇರಿಸ್ಕೊಂಡು, ಖಾರ ಸಿಕ್ಕಾಪಟ್ಟೆ ಖಾರ ಇದೆ, ನಿಂಬೆಹಣ್ಣು ಹಿಂಡಿ, ಉಪ್ಪು ಚೂರು ಹಾಕಿ ಎಂದು ಕೆಮ್ಮುತ್ತಿದ್ದ ಚಾರುಗೆ ನೀರು ಕೊಟ್ಟು, ನೀರು ಕುಡಿ ಚಾರು, ನಾನು ನೋಡ್ತೀನಿ ಎಂದ ರಾಜಿ ಆಂಟಿ ಮಾತಿಗೆ ಬೆಲೆ ಕೊಟ್ಟು ನೀರು ಬಾಯಿಗಿರಿಸಿ, ಈ ನೀರು ಯಾಕೆ ಕಸರೆ ಒಗ್ರು ಒಂಥರ ಇದೆ ಎಂದ್ಲು. ಖಾರ ತಿಂದಿದ್ಯಾ, ಅದಕ್ಕೆ ಹಾಗನ್ಸುತ್ತೆ, ಮೊದಲು ನೀರು ಕುಡಿ ಮಗಳೇ ಎಂದು ತಲೆ ಸವರಿದ್ರು ಎಂದು ನಂಬಿಕೆಯಿಂದ ಕುಡಿದ್ಲು. ನೀನು ಹೊರಗಡೆ ಹೋಗು ಚಾರು, ರೆಸ್ಟ್ ಮಾಡು ಎಂದರೆಂದು ಹೊರಗಡೆ ಬಂದ್ಲು. ಮೇಲೆ ನಿಂತು ಲಕ್ಕಿ ಹಾಗೂ ಶೀಲಾ ಕಡೆಯೇ ಗಮನ ಹರಿಸಿದ್ಲು. ಲಕ್ಕಿ ಶೀಲಾ ಬಳಿ 32 ಹಲ್ಲು ತೆರೆದು ಮಾತಾಡ್ತಾ ನಿಂತಿದ್ದ.
ನೋಡ್ತಾ ನೋಡ್ತಾ ಚಾರು ಕೋಪ ಹೆಚ್ಚಾಗ್ತಾ ಇತ್ತು. ಹಾಗೆ ಕಣ್ಣು ಮಂಜಾಗಿ ಲಕ್ಕಿ ಶೀಲಾ ಇಬ್ಬರೂ ಒಮ್ಮೆ ಹತ್ರ ಒಮ್ಮೆ ದೂರ ಕಾಣ್ತಿದ್ರು. ಇತ್ತ ಅವಳ ಗಮನ ಆ ಕಡೆಗೆ ಇದ್ದದ್ದು ಗಮನಿಸಿ ಯಾರೋ ಅವಳ ಮೇಲೆ ಡೆಸರ್ಟ್ನ ಚೆಲ್ಲಿ ಬಿಟ್ರು. ನೋಡದೆ ಆದ ಅವಾಂತರ ಎಂದು ತಿಳಿದ ಚಾರು, ಪರವಾಗಿಲ್ಲ ನೀವು ಹೋಗಿ ಎಂದು ಬಾತ್ರೂಮ್ ಕಡೆಗೆ ಹೋದಳು. ಅವಳು ಹೋಗೋದನ್ನೇ ನೋಡ್ತಿದ್ದ ಶೀಲಾ ಮಾತ್ರ ಮನಸ್ಸಲ್ಲೇ ಹೋಗ್ ಹೋಗು, ಅದೇ ದಾರಿಯಲ್ಲಿ ಹೋಗ್ಬೇಕು ನೀನು ಎಂದ್ಕೊಂಡ್ಲು. ಅಂದುಕೊಂಡಂತೆ ಮಾಡುತ್ತಿರುವೆ ಎನ್ನೋ ಧೈರ್ಯ ಅವಳಲ್ಲಿ. ಬಾತ್ರೂಮಿಗೆ ಬರುವ ಚಾರು ತನ್ನ ಮೇಲೆ ಬಿದ್ದಿದ್ದ ಡೆಸರ್ಟ್ನ ಸ್ವಚ್ಛ ಮಾಡಿಕೊಳ್ಳಲು ನೋಡ್ತಿದ್ಲು. ಆದರೆ ಅದು ಅವಳ ಬಟ್ಟೆ ಪೂರ ಹರಡಿತ್ತು. ಬಟ್ಟೆ ಬದಲಿಸದೆ ಇರಲಾಗ್ತಿಲ್ಲ ಅವಳಿಗೆ. ಆದರೆ ಬಟ್ಟೆ ಬದಲಿಸೋಕ್ಕೂ ಅವಳ ಬಳಿ ಯಾವ ಬಟ್ಟೆಯೂ ಇಲ್ಲ. ತಲೆ ಬೇರೆ ತಿರುಗ್ತಿದೆ. ಆದರೆ ಯಾವ ಬಟ್ಟೆ ಹಾಕೋದು ಆಲೋಚಿಸುವಾಗ ಬರುವ ರಾಜಿಯವರು, ಚಾರು ಈ ಸೀರೆ ಹಾಕು ಮಗಳೇ ಎಂದು ಹೇಳಿ ಸೀರೆ ಕೊಟ್ಟಾಗ, ಆಂಟಿ ಯಾಕೋ ತಲೆ ತಿರುಗ್ತಾ ಇದೆ, ನಂಗೆಲ್ಲ ಮಂಜು ಮುಸುಕಿದ ಹಾಗೆ ಕಾಣ್ತಿದೆ ಎಂದ್ಲು. ಅವಳಿಗೆ ತಿಳಿಲೇ ಇಲ್ಲ ಇವರಿಗೆ ತಾನು ಬಟ್ಟೆ ಬದಲಾಯಿಸುವ ಯೋಚನೆಯಲ್ಲಿ ಇರುವ ವಿಚಾರ ಹೇಗೆ ತಿಳಿತು ಎಂದು. ಹಾಗೇನೂ ಇಲ್ಲ ಮಗಳೇ, ಆಯಾಸ ಆಗಿದೆ ನಿಂಗೆ, ನೀನು ಸೀರೆ ಹಾಕಿ ಬಾ, ನಾನು ಹೋಗಿ ಕೆಲಸ ನೋಡ್ತೀನಿ, ಮತ್ತೆ ರೆಸ್ಟ್ ಮಾಡು ಎಂದು ಹೋದರು. ಅವ್ರು ಹೋದ ಕೂಡಲೇ ಬಟ್ಟೆ ಇಡೋಕೆ ಜಾಗ ಕಾಣದೆ ಬಾಗಿಲಿನ ಹೆಗಲ ಮೇಲೆ ಸೀರೆ ಹಾಕಿದ್ಲು. ಹಾಗೆ ಧರಿಸಿದ ಬಟ್ಟೆ ಕೂಡ ತೆರೆಯುತ್ತಾ ಬಾಗಿಲ ಮೇಲೆ ಹಾಕಿದ್ಲು. ಆದರೆ ಆಕೆ ಬಟ್ಟೆ ತೆರೆದಾದ ಮೇಲೆ ಸೀರೆ ಕಡೆ ಗಮನ ಹರಿಸಲು ಆಗಲಿಲ್ಲ. ಅದರ ಬದಲು ಯಾವುದೋ ಸೈಡ್ ಕಟ್ ಇರುವ ಬಾಟಮ್ ಕ್ರಾಪ್ ಟಾಪ್ ಕಂಡಿತು. ಅದನ್ನ ಕೈಗೆತ್ತಿಕೊಂಡು, ಸೀರೆ ಇತ್ತು ಅಲ್ವಾ, ಎಲ್ಲಿ ಹೋಯ್ತು, ಇದನ್ನ ನಾನು ಹಾಕೋಕ್ಕಾಗಲ್ಲ, ಸೀರೆಯಲ್ಲಿ ಎಂದು ತನ್ನ ಹಳೆಯ ಬಟ್ಟೆ ನೋಡಲು ಅದು ಕೂಡ ಮಾಯ. ತಲೆ ದಿಮ್ಮೆನ್ನುತ್ತಾ ಗಿರ್ರೆನ್ನುತ್ತಿದೆ. ಗಾಬರಿಯಾಗಿ ಹುಟ್ಟ ಬಟ್ಟೆಯಲ್ಲಿ ಹೊರಬರಲಾಗದೆ, ನನ್ನ ಬಟ್ಟೆ ಕೂಡ ಇಲ್ಲ, ಈಗೇನು ಮಾಡಲಿ, ಹಸುರ ಆದರೂ ಇಲ್ಲಿದ್ದಿದ್ರೆ ಚೆನ್ನಾಗಿರೋದು ಎಂದ್ಕೊಂಡು ಅದೇ ಕ್ರಾಪ್ ಟಾಪ್ ಹಾಗೂ ಸೈಡ್ ಕಟ್ ಬಾಟಮ್ ಧರಿಸಿ ಹೊರಗೆ ಬಂದು ನೋಡಿದ್ಲು. ಅವಳ ಬಟ್ಟೆ ನೆಲಕ್ಕೆ ಬಿದ್ದೂ ಇಲ್ಲ, ಕಾಣ್ತಾನೂ ಇಲ್ಲ. ಒಂಥರ ಮುಜುಗರದ ಸಂಗತಿ ಅವಳಿಗೆ. ಮೈ ಮೇಲೆ ಮೈ ಪ್ರದರ್ಶನ ಕಾಣುವ ಬಟ್ಟೆ ಹಾಕಿ ಅಭ್ಯಾಸನೇ ಇಲ್ಲದ ಹೆಣ್ಣವಳು. ಕಾಣ್ತಿದ್ದ ಮೈನ ತನ್ನ ಕೈಗಳಿಂದ ಮುಚ್ಕೊಳ್ತಾ ರಾಜಿ ಆಂಟಿ ಅಥವಾ ಬೇರೆಯವರಿಗಾಗಿ ಕಾದ್ಲು. ಆದರೆ ಯಾರೂ ಬರಲೇ ಇಲ್ಲ. ಎಷ್ಟು ಹೊತ್ತಾದರೂ ತನ್ನ ವೈಫಿ ಕಾಣ್ತಿಲ್ಲ. ಎಲ್ಲೆಡೆ ನಿಂತಲ್ಲೇ ಕಣ್ಣು ಹಾರಿಸಿದ. ಅವನನ್ನು ನೋಡ್ತಾ ಪಕ್ಕ ನಿಂತಿದ್ದ ಶೀಲಾ, ಎಷ್ಟು ನೋಡಿದ್ರೂ ವೇಸ್ಟ್ ಕಣೋ ಲಕ್ಕಿ, ನಿನ್ನ ಹೆಂಡತಿ ಕುಡ್ದು ಓಲಾಡ್ತಾ ಅದೆಲ್ಲಿ ಬಿದ್ದಿದ್ದಾಳೋ ಏನೋ, ಅವಳು ಮೈ ಕಾಣೋ ಬಟ್ಟೆಯಲ್ಲಿ ಇಲ್ಲಿ ಎಂಟ್ರಿ ಕೊಟ್ಟರೆ ನಿನ್ನ ಮರ್ಯಾದೆ ತೆಗೆದ್ಲು ಅಂತ ನಿನಗೂ ಒಳ್ಳೆ ಕೋಪ ಬರುತ್ತೆ, ಹಾಗೆ ನೋಡೋರ್ಗೂ ಒಳ್ಳೆ ಮಜಾ ಬರುತ್ತೆ ಎಂದ್ಕೊಂಡು ನಕ್ಕಳು. ವೈಫಿಯಲ್ಲಿ ನನ್ನ ಮೇಲೆ ಕೋಪ ಮಾಡಿಕೊಂಡು ದೂರ ಹೋಗಿಲ್ಲ ತಾನೆ ಎಂದ್ಕೊಂಡು ನೋಡುವಾಗ ಲಕ್ಕಿ ಶಲ್ವಿ ಎಂದು ಕೈ ಚಾಚಿದ್ಲು ಶೀಲಾ. ಪಾರ್ಟಿ, ಡ್ಯಾನ್ಸ್, ಮಸ್ತಿ ಇವೆಲ್ಲವೂ ಕಾಮನ್ ಅವನಿಗೆ. ನೃತ್ಯ ಮಾಡಲು ಶುರು ಮಾಡಿದ. ಇತ್ತ ನಿಮಿಷಗಳು ಕಳೆದಂತೆ ಚಾರು ಸ್ಥಿರತೆ ಕಳ್ಕೊಳ್ತಾ ಇದ್ದಾಳೆ. ಮಹಡಿಯ ಬಳಿ ಬಾಗಿ ಗೊತ್ತಿರೋರನ್ನ ನೋಡಿ ಸಹಾಯ ಕೇಳಲು ಮುಂದಾಗಿದ್ದಾಳೆ. ಆದರೆ ಕಣ್ಣಿಗೆ ಲಕ್ಕಿ ಶೀಲಾ ಜೊತೆ ಕುಣಿಯುತ್ತಿರುವ ದೃಶ್ಯ ಬಿದ್ದಿದೆ. ನೋಡ್ದಾಗ್ಲೂ ಅವಳಿಗೆ ನಂಬಲಾಗ್ತಿಲ್ಲ. ಎರಡೆರಡು ಬಾರಿ ಕಣ್ಣುಜ್ಜಿ ತೆರೆದು ಕಣ್ಣುಜ್ಜಿ ನೋಡಿ ಖಾತ್ರಿಪಡಿಸಿಕೊಂಡ್ಳು. ಅಸುರ, ನಾನಿಲ್ಲ ಅಂದರೆ ನಿಂಗೆ ಬೇಜಾನ್ ದುರ್ಬುದ್ಧಿ ಬರುತ್ತೆ ಅಲ್ವಾ? ಸುತ್ತಮುತ್ತ ಇರೋ ಹುಡುಗಿರ ಜೊತೆ ಡ್ಯಾನ್ಸ್ ಮಾಡ್ತೀಯಾ? ನಿನ್ನ ಸುಮ್ಮನೆ ಬಿಡಲ್ಲ ಎಂದು ಹೊರಟವಳು ಅಲ್ಲೇ ಪಾರ್ಟಿಗೆ ಬಂದಿದ್ದ ಹುಡುಗಿ ಒಬ್ಬಳ ದುಪ್ಪಟ್ಟ ಪಡೆದು, ನಾನು ಪಾರ್ಟಿ ಹಾಲಿಗೆ ಹೋಗಬೇಕು, ಆಮೇಲೆ ಕೊಡ್ತೀನಿ, ಓಕೆ ಗುಡ್ ಗರ್ಲ್ ಎಂದು ಹೊರಟಳು. ಅವಳನ್ನು ನೋಡಿ ಆ ಹುಡುಗಿ, ಹೋ ಚಾರು ಮೇಡಮ್ ಅಲ್ವಾ, ಡ್ರಿಂಕ್ಸ್ ಮಾಡಿದ್ದಾರೆ ಎಂದು ಅಚ್ಚರಿಯಾದ್ಲು. ಶೀಲಾ ಕೈ ಹಿಡಿದವನು ನೃತ್ಯ ಮಾಡ್ತಾ ಅವಳ ನಡು ಬಳಸಿ ಇನ್ನೇನು ಕೈ ಸಾಗಿಸಬೇಕು, ಮಿಸ್ಟರ್ ಬೀಬಿ ನಿನ್ನ ಬೀವಿ ಹಿಯರ್ ಎಂದು ಓಲಾಡುತ್ತಾ ಬಂದವಳನ್ನ ನೋಡಿ ಇಡೀ ಪಾರ್ಟಿ ನಿಶ್ಶಬ್ದವಾಗಿತ್ತು. ಕಪ್ಪು ಬಣ್ಣದ ರವಿಕೆ ಹಾಗೂ ಅದಕ್ಕೆ ಹೋಲುವ ಸೈಡ್ ಕಟ್ಟಿರುವ ಲಂಗ ಧರಿಸಿದ್ದ ಹುಡುಗಿ ಮೈಮೇಲಿಂದ ದಾವಣಿ ಜಾರ್ತಿದೆ. ಎಲ್ಲರೂ ಅವಳನ್ನ ಕಣ್ಣು ಮಿಟುಕಿಸದೆ ನೋಡ್ತಾ ನಿಂತಿದ್ರು. ವಾವ್, ಸಖತ್ ಹಾಟ್ ಮಗ, ಅದೇನಿದಾಳೋ, ಈ ಥರ ಬ್ಯೂಟಿ ಇಲ್ಲಿರಬಾರ್ದು, ನಮ್ಮ ಆ್ಯಡ್ ಕಂಪ್ನಿಗಳಲ್ಲಿರಬೇಕು ಎಂದು ಯಾರೋ ಮಾತಾಡ್ತಿದ್ದದ್ದು ಲಕ್ಕಿ ಕಿವಿಗೆ ಬಿದ್ದಿತ್ತು. ಹೇ ಅಸುರ, ಬಿಡು ಅವಳನ್ನ, ನನ್ನ ನೀನು ನನ್ನ ಮಾತ್ರ ಆ ರೀತಿ ಹಿಡ್ಕೋಬೇಕು, ಛೀ ಬಿಡು ಅವಳನ್ನ ಎಂದು ಆವಾಜ್ ಹಾಕ್ತಾ ಪಾರ್ಟಿ ಡ್ಯಾನ್ಸ್ ಫ್ಲೋರ್ ಬಳಿ ಬಂದೇ ಬಿಟ್ಟಿದ್ಲು ಚಾರು. ಆಕೆ ಕಣ್ಣಿಗೆ ದೂರ ಇರೋ ವಸ್ತು ಹತ್ರ ಕಾಣ್ತಿತ್ತು, ಹತ್ರ ಇರೋ ದೃಶ್ಯ ದೂರ ಕಾಣ್ತಿತ್ತು. ಅಡ್ಡಾದಿಡ್ಡಿಯಾಗಿ ಬಂದು, ಬಾರ ಈ ಕಡೆ ಅಸುರ ಎಂದು ಅವನ ಬಳಿ ಬರ್ತಾ, problem made for each other ಎಂದು ಎಡವಲು, ನಿಧಾನ ವೈಫಿ ಎಂದು ಬೀಳ್ತಿದ್ದ ಅವಳನ್ನ ಹಿಡ್ದ. ಅವನು ಅವಳನ್ನ ಮುಟ್ಟಿದ ಕೂಡಲೇ ಸುಂದರ ನಗು ಬೀರಿದ್ಲು. ಹಾಗೆ ಕೋಪಗೊಂಡು, ವೈಫಿನ ಓ ನಾನು ನೆನಪಿದೆನಾ ಅಸುರ ಮಹಾರಾಜ ಪ್ರಶ್ನೆ ಮಾಡಿ ನಿಲ್ಲಲಾಗದೆ ನಿಂತಳು. ಅಲ್ಲೇ ಲಕ್ಕಿ ಮೈಕೈ ಹಿಡಿದು ಕುಣಿಯುತ್ತಿದ್ದ ಶೀಲಾ ಬಳಿ ಬಂದು, ರೈ ಶೀಲಾ ಕಿ ಜವಾನಿ, ಬಾರೆ ಈ ಕಡೆ ಇವನು ಎಂದು, ಶಾಂತಂ ಶಾಂತಂ ಪಾಪಂ, ಇವರು ನನ್ನ ಹೆಂಡತಿ ಅಲ್ಲ, ನಾನು ಇವ್ರ ಗಂಡ, ಅಯ್ಯೋ ಇವ್ರು ನನ್ನ ಗಂಡ ಎನ್ನಲು ಎಲ್ಲರೂ ನಕ್ಕರು. ಅವಳು, ಆದರೆ ಇದು ಆಫೀಸ್ ಫಂಕ್ಷನ್, ಇಲ್ಲಿ ಇವರು ನಿನಗೆ ಬಾಸ್ ಎಂದ್ಲು. ಆ ಮಾತಿಗೆ ಜೋರಾಗಿ ನಗುವ ಚಾರು, ಇವಳಿಗೆ ಕನ್ನಡ ಬರಕ್ಕಿಲ್ಲ ಎಂದು ಕೇಕೆ ಹಾಕಿ ನಗುತ್ತಾ, hey you dirty girl, he's my hubby, You understand? Better understand ಎಂದು ಬೀಳಲು, it's better understand wifey ಎಂದ ಅವಳನ್ನ ಹಿಡಿದು. ಹಾಗೆ ಇಬ್ಬರ ನೋಟ ಜೊತೆಗೂಡಿತ್ತು. ಮೆಲ್ಲಗೆ ನಿಲ್ಲಿಸಿದವ ಅವನ ಕೋಟ್ ತೆರೆದು ಅವಳ ಮೇಲೆ ಒದ್ದಿಸುವಾಗ ಅವನನ್ನೇ ನೋಡ್ತಾ ನಿಂತ್ಬಿಟ್ಲು ಚಾರು. ಅವರಿಬ್ಬರ ಬಗ್ಗೆ ಗೊತ್ತಿದ್ದ ಕೆಲಸಗಾರರಿಗೆ ಖುಷಿಯಾದರೆ ಅವ್ರ ಬಗ್ಗೆ ಈಗ ತಿಳಿತಿದ್ದ ಅಪರಿಚಿತರಿಗೆ ಕ್ಯೂಟ್ ಪೇರ್ ಎನ್ಸಿದ್ದು ಮಾತ್ರ ನಿಜ. ಕರಪ್ಷನ್, ಈ ಸಮಯದಲ್ಲಿ ನಿನಗೆ ಕರಪ್ಷನ್ ಬೇಕಾ ಅಸುರ? ಬಟರ್ ಆದರೆ ಏನು ಎಂದು ಕೇಳಿದಾಗ ಅವನಿಗೆ ಕೋಪವಂತೂ ಬರಲಿಲ್ಲ, ಬದಲಾಗಿ ನಗು ಉಕ್ಕಿತು. ಅಲ್ಲಿದ್ದವರು ಒಳ್ಳೆ ಎಂಟರ್ಟೈನ್ಮೆಂಟ್ ತಗೋತಿದ್ರು. ಕರಪ್ಷನ್ ಅಲ್ಲ, ಕರೆಕ್ಷನ್ ಎಂದ. ಹಾ ಅದೇ, ಜಾಸ್ತಿ ಓದಿದ್ಯಾ ನೀನು, ಗೊತ್ತು ನನಗೆ. ನಿಂಗೆ ಅದಕ್ಕೆ ಕೊಬ್ಬು ಜಾಸ್ತಿ, ಅವಳ ಜೊತೆ ಡ್ಯಾನ್ಸ್ ಮಾಡ್ತಿದ್ಯಾ, ಹೇಟ್ you ಅಸುರ ಎಂದು ಶೀಲಾ ಕಡೆ ನೋಡಿ, ಕಂಡವ್ರ ಗಂಡನ ಜೊತೆ ಡ್ಯಾನ್ಸ್ ಮಾಡ್ತೀಯ ಅಲ್ವಾ, ನಿನ್ನ ಮತ್ತೆ ಸುಮ್ಮನೆ ಬಿಡಲ್ಲ. ನಿಮ್ಮಂಥ ಮರ್ಯಾದೆ ಬಿಟ್ಟು ಹುಡುಗಿಯರಿಂದ ನಮ್ಮಂಥ ವೀರ ಮಹಿಳೆಯರಿಗೆ ಅವಮಾನ, ನಿನ್ನ ಮಾತು ಸುಮ್ಮನೆ ಬಿಡಲ್ಲ, ಇರು ಇರು ಮಾಡ್ತೀನಿ ಎಂದು ಸುತ್ತಮುತ್ತ ನೋಡಿ ಅಲ್ಲೇ ಇದ್ದ ಡ್ರಿಂಕ್ಸ್ ಬಾಟಲ್ ತಗೊಂಡು ಎಸೆಯೋ ರೀತಿ ಕೈ ಮೇಲೆ ಎತ್ತಲು ಭಯಭೀತಿಯಿಂದ ಲಕ್ಕಿ ಹಿಂದೆ ಓಡಿದ್ಲು ಶೀಲಾ. ಲಕ್ಕಿ ಕಾಪಾಡು, ನಿನ್ನ ಹೆಂಡತಿ ನನ್ನ ಮರ್ಡರ್ ಮಾಡ್ತಾಳೆ ಎಂದು ಅರಚಲು ಅವನಂತೂ ನಿಲ್ಲಿಸು ವೈಫಿ ಅಂತಲೂ ಬಾಯಿ ತೆರೀಲಿಲ್ಲ. ಅಮ್ಮ ಮತ್ತೆ ಹಸುರ ಹತ್ರ ಹೋಗ್ತೀಯಾ, ಬಾರೆ ಕಣೆ, ನನ್ನ ಗಂಡನ ಹತ್ರ ಯಾಕೆ ಹೋಗ್ತೀಯಾ, ಅವ್ನು ನೋಡೋಕ್ಕೆ ಹೀರೋ, ಹತ್ರ ಹೋದ್ರೆ ವಿಲ್ಲನ್. ಹೇಳು ಅಸುರ I am villain ಅಂತ ಹೇಳು. ನೀನು ಹೇಳಿದ್ರು ಇವಳು ಕೇಳಲ್ಲ, ಇದೇ ಅವಳಿಗೆ ಕಂಬದ ಮೇಲಿರ್ಬೇಕಾದ ಕಾಗೆ ಮರಿ, ಬಾರೆ ಈ ಕಡೆ, ಇಲ್ಲಿ ಬಾ ಎಂದು ಬಂದವಳನ್ನ ನೋಡಿ ಉರಿದು ಬೀಳುವ ಶೀಲಾ, ಯಾರೇ ಕಾಗೆ, ನೀನ್ ಗೂಬೆ, ನನ್ನ ಕಾಗೆ ಅಂತ್ಯ, you idiot ಎಂದು ಕೈ ಮೇಲೆತ್ತಿದ್ಲು. ಆ ಕೈ ಹಿಡಿದು ಸೀದಾ ಅವಳ ಮುಡಿಗೆ ಕೈ ಹಾಕಿದ್ಲು ಚಾರು. ಅವಳು ಏನೂ ಕಮ್ಮಿ ಇಲ್ಲ, ಚಾರು ಮುಡಿಗೂ ಕೈ ಹಾಕಲು ಮುಂದಾದ್ಲು.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.